ಪ್ರಪಂಚದ ಭೂಖಂಡಗಳಲ್ಲಿ ದೊಡ್ಡ ಖಂಡ ಯಾವುದು? ಏಷ್ಯಾ ಖಂಡ.
ಹಾಂ.
ಏಷ್ಯಾ ಖಂಡ.
ನೆಕ್ಸ್ಟ್ ಬರ್ರಿ. ನೆಕ್ಸ್ಟ್ ಕ್ವಶನ್ ಓದಕ್ಕೋರು ಒಬ್ರೊಬ್ರು ಒಬ್ರು. ಹಾಂ, ಓದು.
ಏಷ್ಯಾ ಖಂಡದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಎಷ್ಟು? 44 ಮಿಲಿಯನ್ ಚದರ ಕಿಲೋಮೀಟರ್.
ಓಕೆ, ನೆಕ್ಸ್ಟ್ ಬರ್ರಿ.
ಏಷ್ಯಾ ಖಂಡದ ಉತ್ತರ ದಿಕ್ಕಿನ ಕಡೆ ಯಾವ ಸಾಗರವಿದೆ?
ಇನ್ನೊಂದ್ಸಲ ಓದ್ ಕ್ವಶನ್ ಜೋರಾಗಿ.
ಏಷ್ಯಾ ಖಂಡದ ಉತ್ತರ ದಿಕ್ಕಿನ ಕಡೆ ಯಾವ ಸಾಗರವಿದೆ? ಏಷ್ಯಾ ಖಂಡದ ಉತ್ತರ ದಿಕ್ಕಿನ ಕಡೆ ಯಾವ ಸಾಗರವಿದೆ? ಅಟ್ಲಾಂಟಿಕ್ ಮಹಾಸಾಗರವಿದೆ.
ಜೋರಾಗಿ ಓದಮ್ಮ.
ಅಟ್ಲಾಂಟಿಕ್ ಮಹಾಸಾಗರವಿದೆ.
Okay, next, good.
ಏಷ್ಯಾದ ಪಶ್ಚಿಮಕ್ಕೆ ಯಾವ ಖಂಡ ಬರುತ್ತದೆ?
ಇನ್ನೊಂದ್ಸಲ ಜೋರಾಗಿ ಓದಪ್ಪ, ಸೀದಾ ನಿಂತ್ಕೊಂಡು ಓದು.
ಏಷ್ಯಾದ ಪಶ್ಚಿಮಕ್ಕೆ ಯಾವ ಖಂಡ ಬರುತ್ತದೆ?
ಓಕೆ, ನೆಕ್ಸ್ಟ್ ಹೋಗ್ರಮ್ಮ. ಯಾರು?
ಯುರೋಪ್ ಖಂಡ ಬರುತ್ತದೆ.
ಜೋರಾಗಿ ಹೇಳಮ್ಮ.
ಯುರೋಪ್ ಖಂಡ ಬರುತ್ತದೆ.
ಯಾವ ಖಂಡ? Okay, very good.